ಬಿ ಜೆ ಪಿ ಶಾಸಕ ಕಂ ನಿರ್ಮಾಪಕ ಮುನಿರತ್ನಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇದೆ. ಈಗಾಗಲೇ ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಆರೋಪದಲ್ಲಿ ಸಿಲುಕಿರುವಂತಹ ಮುನಿರತ್ನಗೆ ಈಗ ಪರಪ್ಪನ ಅಗ್ರಹಾರ ಜೈಲೇ ಅತಿಥಿ ಗೃಹ ಆಗ್ಬಿಟ್ಟಿದೆ. ಈ ನಡುವೆ ಅವರ ವಿರುದ್ಧ ಮತ್ತೊಂದು ಗಂಭೀರವಾದ ಪ್ರಕರಣ ದಾಖಲಾಗ್ತಾ ಇದೆ. ಮುನಿರತ್ನ ಅವರು ಯಾವಾಗ ಒಂದು ಜಾತಿಯನ್ನು ನಿಂದನೆ ಮಾಡಿ ಒಂದು ಜಾತಿಯ ಮಹಿಳೆಯನ್ನು ನನ್ನ ಬಳಿ ಕಳಿಸು ಅಂತ ಹೇಳಿದ್ರಲ್ಲ, ಆ ವಿಡಿಯೋ ಯಾವಾಗ ವೈರಲ್ ಆಯಿತು, ಅಲ್ಲಿಂದಾನೇ ಅವರ ಹಿಂದಿನ ಎಲ್ಲ ವಿಚಾರಗಳೀಗ ಒಂದೊಂದಾಗಿ ಓಪನ್ ಆಗ್ತಾ ಇದೆ. ಇದು ನಿಜಕ್ಕೂ ಮುನಿರತ್ನ ಕನಸು ಮನಸ್ಸಿನಲ್ಲೂ ನೆನೆಸ್ಕೊಂಡಿರಲಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಆ ರೀತಿಯ ಕೋಟೆಯನ್ನು ಮುನಿರತ್ನ ಕಟ್ಕೊಂಡಿರ್ತಾರೆ. ಜೀವನದಲ್ಲಿ ನಾನು ಯಾರು ಏನು ಮಾಡೋಕ್ಕಾಗಲ್ಲ, ನಾನೇ ಎಲ್ಲ, ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮನಸ್ಥಿತಿನಲ್ಲೇ ಇಷ್ಟು ದಿನ ಮುನಿರತ್ನ ಅವರಿದ್ದರು ಅಂತ ಕಾಣುತ್ತೆ. ಆದರೆ ಯಾವಾಗ ಗುತ್ತಿಗೆದಾರನ ಜೊತೆ ಮುನಿರತ್ನ ಅಷ್ಟು ಕೆಟ್ಟದಾಗಿ ಅಸಹ್ಯಕರವಾಗಿ ಮಾತನಾಡಿದ್ರು, ಅಲ್ಲಿಂದ ಅವರ ರಾಜಕೀಯ ಜೀವನಕ್ಕೆ ಪೆಟ್ಟುಗಳ ಮೇಲೆ ಪೆಟ್ಟು ಬೀಳ್ತಾ ಹೋಗ್ತಾ ಇದೆ. ಇಂದಿನ ಎಲ್ಲ ಹಗರಣಗಳು ಒಂದೊಂದಾಗಿಯೇ ಓಪನ್ ಆಗ್ತಾ ಇದೆ. ಇದು ಮುನಿರತ್ನಗೆ ಮುಂದಿನ ದಿನಗಳಲ್ಲಿ ಸಾಲು ಸಾಲು ಸಂಕಷ್ಟಗಳನ್ನೇ ತಂದೊಡ್ಡುತ್ತೆ ಅನ್ನೋದು ರಾಜಕೀಯ ಪಂಡಿತರ ಒಂದು ಲೆಕ್ಕಾಚಾರ. ಮತ್ತು ಮುನಿರತ್ನಗೂ ಕೂಡ ತನ್ನ ರಾಜಕೀಯ ಜೀವನ ಅಂತ್ಯವಾಗ್ಬಿಡುತ್ತಾ ಅನ್ನೋ ಒಂದು ಭಯ ಕೂಡ ಈಗ ಶುರುವಾಗಿದೆ. ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಮುನಿರತ್ನ ವಿರುದ್ಧ ಈಗಾಗಲೇ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಆರೋಪ ಕೇಳಿ ಬಂದಿದೆ, ಜೈಲಿನಲ್ಲಿದ್ದಾರೆ. ಈ ನಡುವೆ ಅವರ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿ ಬಂದಿರೋದು ಮತ್ತು ಅವರ ವಿರುದ್ಧ ಒಂದು ಗಂಭೀರವಾದ ದೂರು ದಾಖಲಾಗಿರುವಂಥದ್ದು. ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರವಾಗಿ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಒಬ್ಬ ಮಹಿಳೆ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಮುನಿರತ್ನ ಅಂತೇಳಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇದು ಹಾಕಿರುವ ಸೆಕ್ಷನ್ ನಿಜಕ್ಕೂ ಮುನಿರತ್ನ ಮುಂದಿನ ದಿನಗಳಲ್ಲಿ ಈ ಸೆಕ್ಷನ್ನಿಂದ ಬಚಾವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಬಹಳ ದೊಡ್ಡ ಗಂಭೀರವಾದಂಥ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಹತ್ತು ವರ್ಷ ಜೈಲು ಶಿಕ್ಷೆ ಆಗುವಂತಹ ಸೆಕ್ಷನ್ ಈಗ ಮುನಿರತ್ನ ವಿರುದ್ಧ ಕೇಳಿ ಬರ್ತಾ ಇರೋದು. ಇದು ಮುನಿರತ್ನ ವಿರುದ್ಧ ಅವರ ವಿರೋಧಿಗಳು ಮಾಡಿರುವಂಥ ತಂತ್ರ ಅಂತ ಅವರ ಬೆಂಬಲಿಗರು ಈಗಾಗಲೇ ಹೇಳ್ತಾ ಇದ್ದಾರೆ. ಸಹಜವಾಗಿ ರಾಜಕೀಯದಲ್ಲಿ ಇದ್ದ ಇದೆಲ್ಲ ಇದ್ದೇ ಇರುತ್ತೆ. ಒಬ್ಬ ರಾಜಕೀಯ ನಾಯಕ ಯಾರಾದರೂ ಒಂದು ತಪ್ಪಿನಲ್ಲಿ ಸಿಕ್ಕಾಕೊಂಡ್ರೆ ಆತನ ರಾಜಕೀಯ ಇಮೇಜ್ಗೆ ಮತ್ತಷ್ಟು ಧಕ್ಕೆ ತರಬೇಕು ಅಂತೇಳಿ ಇಂತಹ ಒಂದು ಕಂಪ್ಲೇಂಟ್ಗಳನ್ನು ಕೊಡಿಸೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಹಾಗಂತ ಈ ಕಂಪ್ಲೇಂಟ್ ಸುಳ್ಳು ಅಂತಲೇ ಹೇಳೋದಕ್ಕಾಗಲ್ಲ. ಬಂದು ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ದಾಖಲಾಗಿದೆ, ನಂತರ ಇದರ ಬಗ್ಗೆ ತನಿಖೆ ಶುರುವಾಗುತ್ತೆ. ಮುನಿರತ್ನ ಮಾಡಿರೋದು ತಪ್ಪಾ ಅಥವಾ ಇದು ಸುಳ್ಳ ಅನ್ನೋದೆಲ್ಲ ಮುಂದಿನ ದಿನಗಳಲ್ಲಿ ಎಂಕ್ವೈರಿ ನಡೀತಾ ನಡೀತಾ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆದರೆ ತಕ್ಷಣಕ್ಕೆ ಆ ಮಹಿಳೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ನಲ್ಲಿ ಈ ವಿಚಾರವಾಗಿ ಏನೇನು ದಾಖಲಾಗಿದೆ ಅನ್ನೋದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೋವಿಡ್ ಸಮಯದಲ್ಲಿ, ಅಂದರೆ ಕೋವಿಡ್ ಬಂದಿರುತ್ತಲ್ಲ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಆ ಟೈಮ್ನಲ್ಲಿ ಕೊರೋನಾ ಭೀಕರ ಮಾರಿಗೆ ದೇಶ ತತ್ತರಿಸಿ ಹೋಗಿರುತ್ತೆ. ಅದೇ ರೀತಿ ಎಲ್ಲೆಡೆ ಲಾಕ್ಡೌನ್ ಆಗಿರುತ್ತೆ. ಆ ಟೈಮ್ನಲ್ಲಿ ಈ ಮಹಿಳೆ ಏನು ಮುನಿರತ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಆ ಮಹಿಳೆ ಜನಪರ ಕೆಲಸವನ್ನು ಮಾಡ್ತಾಯಿದ್ರು. ಆ ವಿಚಾರ ಮುನಿರತ್ನಗೆ ಹೇಗೋ ಗೊತ್ತಾಗತ್ತಂತೆ. ಈ ಮಹಿಳೆ ಆಗ ಮುನಿರತ್ನ ಅವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೇ ವಾಸ ಮಾಡ್ತಿದ್ದಂಥವ್ರು. ಮುನಿರತ್ನ ಆ ಮಹಿಳೆಯ ವಿಚಾರವನ್ನು ತಿಳ್ಕೊತಾರೆ. ಆ ಮಹಿಳೆಯನ್ನು ಇವರು ಫೋನ್ ಮುಖಾಂತರ ಮಾತನಾಡ್ತಾರೆ. ನಮಸ್ತೆ ಲೀಡ್ರ್, ನಾನು ನಿಮ್ಮ ಭಾಗದ ಶಾಸಕ, ನನ್ನನ್ನು ಬಂದು ನೀವು ನೋಡಿ, ನನ್ನ ಜೊತೆ ಬಂದು ಮಾತನಾಡಿ, ನೇರವಾಗಿ ಮಾತನಾಡಿ, ನಿಮಗೆ ಮತ್ತಷ್ಟು ನಾನು ಸಹಾಯ ಮಾಡ್ತೀನಿ, ಆವಾಗ ನೀವು ಜನಸೇವೆಯನ್ನು ಮಾಡಲಿಕ್ಕೆ ಮತ್ತಷ್ಟು ಅವಕಾಶ ಸಿಗತ್ತೆ, ನನ್ನ ಸಹಾಯ ಕೂಡ ನಿಮಗೆ ಸಿಗತ್ತೆ ಅಂತೇಳಿ ಆ ಮಹಿಳೆಗೆ ಹೇಳ್ತಾರಂತೆ. ಅದಾದ ನಂತರ ಆ ಮಹಿಳೆ ಎಮ್ ಎಲ್ ಎನೇ ಕರೀತಾ ಇದ್ದಾರಲ್ಲ ಅಂಥೇಳಿ ಅವ್ರ ಮನೆಗೆ ಹೋಗ್ತಾರೆ, ಅವ್ರ ಜೊತೆ ಮಾತನಾಡ್ತಾರೆ. ಕೋವಿಡ್ ಸಮಯದಲ್ಲಿ ಅವ್ರೇನು ಜನಪರ ಕೆಲಸವನ್ನು ಮಾಡ್ತಾಯಿದ್ರೋ ಆ ವಿಚಾರವಾಗಿ ಮುನಿರತ್ನ ಜೊತೆ ಈ ಮಹಿಳೆ ಏನು ಈ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಆ ಮಹಿಳೆ ಮಾತುಕತೆಯನ್ನು ನಡೆಸ್ತಾರೆ. ನಡುವೆ ಆತ್ಮೀಯತೆ ಬೆಳೆಯತ್ತಂತೆ. ಆವಾಗ ಅದಾದ ನಂತರ ಯಾವಾಗ ಇವರಿಬ್ಬರ ನಡುವೆ ಆತ್ಮೀಯತೆ ಶುರುವಾಗುತ್ತೋ ಅಲ್ಲಿಂದ ಮುನಿರತ್ನ ಅವರು ಈ ಮಹಿಳೆಗೆ ವಿಡಿಯೋ ಕಾಲ್ ಮಾಡಲಿಕ್ಕೆ ಶುರು ಮಾಡ್ತಾರಂತೆ. ಇದೆಲ್ಲವೂ ಕೂಡ ಎಫ್ ಐ ಆರ್ನಲ್ಲಿ ದಾಖಲಾಗಿರೋದು, ನಾವು ಹೇಳ್ತಾ ಇರೋದಲ್ಲ. ಆ ಎಫ್ ಐ ಆರ್ನಲ್ಲಿ ಏನೇನಿದೆಯೋ ಆ ವಿಚಾರವನ್ನು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಅಲ್ಲಿರುವಂಥ ವಿಚಾರಗಳು ಏನೇನು ಎಫ್ ಐ ಆರ್ನಲ್ಲಿ ದಾಖಲಾಗಿದೆ ಈ ಮಹಿಳೆ ಕಂಪ್ಲೇಂಟ್ ಮೇಲೆ ಅನ್ನೋದ್ರ ಮೇಲೆ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಇವರು ವಿಡಿಯೋ ಕಾಲ್ ಮಾಡಲಿಕ್ಕೆ ಶುರು ಮಾಡ್ತಾರಂತೆ. ಅದಾದ ನಂತರ ಏಕಾಏಕಿ ಒಂದಿನ ನನಗೆ ನೀನು ನಗ್ನವಾಗಿ ವಿಡಿಯೋ ಕಾಲ್ ಮಾಡು ಅಂತೇಳಿ ಮುನಿರತ್ನ ಆ ಮಹಿಳೆಗೆ ಹಿಂಸೆ ಕೊಡ್ತಾರಂತೆ. ಅವ್ರದ್ದು ಒಂದು ಖಾಸಗಿ ವಿಡಿಯೋನ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಆ ವಿಡಿಯೋವನ್ನು ಇಟ್ಕೊಂಡು ಮುನಿರತ್ನ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು ಅನ್ನೋದು ಈ ಮಹಿಳೆಯ ಆರೋಪ. ಈ ವೇಳೆ ನಗ್ನವಾಗಿ ಕರೆ ಮಾಡುವಂತೆ ಈತ ಒತ್ತಾಯಿಸಿದಾಗ ಅವರು ನಿರಾಕರಿಸ್ತಾರಂತೆ. ಅದಾದ ನಂತರ ಒಂದು ಸ್ಪಾಟ್ ಒಂದಕ್ಕೆ ನೀವು ಬರಬೇಕು ಅಂತೇಳಿ ಕರ್ಸ್ಕೋತಾರಂತೆ. ಆಗ ಅಲ್ಲಿ ಬರ್ತಿದ್ದಾಗೇ ಆ ಮಹಿಳೆಯನ್ನು ನೋಡಿ, ನಿನ್ನನ್ನು ನೋಡ್ತಾ ಇದ್ದರೆ ನನಗೆ ಮೈ ಜುಮ್ ಅನ್ನುತ್ತೆ ಅಂತೇಳಿ ಆ ಮಹಿಳೆಯನ್ನು ಮುನಿರತ್ನ ತಪ್ಕೋತಾರಂತೆ. ಅದಕ್ಕೆ ಆ ಆಕ್ಷೇಪಣೆಯನ್ನು ಈ ಮಹಿಳೆ ವ್ಯಕ್ತಪಡಿಸ್ತಾರಂತೆ. ಆಗ ನೀನು ರಾಜಕೀಯದಲ್ಲಿ ಮುಂದುವರಿಬೇಕು ಅಂದರೆ ಇದೆಲ್ಲ ಕಾಮನ್, ಇದನ್ನೆಲ್ಲ ನೀನು ಸಹಿಸ್ಕೋಬೇಕು ಅಂತೇಳಿ ಆ ಮಹಿಳೆಗೆ ಮುನಿರತ್ನ ಅವ್ರು ಹೇಳ್ತಾರಂತೆ. ನಾನು ಕಿರ್ಚ್ಕೊಳ್ತೀನಿ ಅಂತೇಳಿ ಆ ಮಹಿಳೆ ಆಗ ಮುನಿರತ್ನಾಗೆ ಹೇಳ್ತಾರಂತೆ. ಆಗ ಅವರು, ನಾನು ಎಮ್ ಎಲ್ ಎ, ನನಗೆ ಅಪಾರವಾದ ಜನ ಬೆಂಬಲ ಇದೆ, ಸುಮ್ಮನಿದ್ರೆ ಸರಿ, ಇಲ್ಲದೇ ಇದ್ದರೆ ನಿನ್ನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತೇಳಿ ಮುನಿರತ್ನ ಅವರು ಆ ಮಹಿಳೆಗೆ ಎದುರಿಸ್ತಾರಂತೆ. ಮತ್ತು ಅವ್ರ ಮೇಲೇನೋ ಬಲಾತ್ಕಾರವನ್ನು ಮಾಡಿದ್ರು ಅಂತೇಳಿ ಈ ಮಹಿಳೆ ಆರೋಪವನ್ನು ಮಾಡಿರುವಂಥದ್ದು. ಅತ್ಯಾಚಾರದ ಬಳಿಕ ಆ ರೂಮ್ನಲ್ಲಿ ಸೀಕ್ರೆಟ್ ವಿಡಿಯೋವನ್ನು ಇಟ್ಟು ಆ ವಿಡಿಯೋವನ್ನು ರೆಕಾರ್ಡ್ ಮಾಡ್ಕೋತಾರಂತೆ. ಅಲ್ಲಿಂದ ಈ ಮಹಿಳೆಯನ್ನು ಹನಿ ಟ್ರ್ಯಾಪ್ಗೆ ಬಳಸ್ಕೊಂಡ್ರು ಮುನಿರತ್ನ ಅಂತೇಳಿ ಈ ಮಹಿಳೆ ಆರೋಪ ಮಾಡ್ತಿರುವಂಥದ್ದು. ಇದಕ್ಕೆ ನೀನು ಒಪ್ಪದೇ ಇದ್ದರೆ ನಿನ್ನ ವಿಡಿಯೋ ನನ್ನ ಹತ್ರ ಇದೆ, ಇದನ್ನು ನಾನು ಹೊರಗಡೆ ಬಿಟ್ಬಿಡ್ತೀನಿ, ನಿನ್ನ ಸಂಬಂಧಿಕರಿಗೆಲ್ಲ ಕಳಿಸ್ಬಿಡ್ತೀನಿ ಈ ವಿಡಿಯೋನ ಅಂತೇಳಿ ಎದುರಿಸಿದ್ರು. ಈ ರೀತಿ ಮಾಡಿ ನನ್ನ ಕೈಲಿ ಇಂಥ ಕೆಲಸ, ಹನಿ ಟ್ರ್ಯಾಪ್ ಮಾಡುವಂಥ ಕೆಲಸಗಳನ್ನೆಲ್ಲ ಮಾಡಿಸ್ಕೊಂಡ್ರು ಅಂತೇಳಿ ಈ ಮಹಿಳೆ ಆರೋಪವನ್ನು ಮಾಡ್ತಿರೋದು. ಹನಿ ಟ್ರ್ಯಾಪ್ ಬಳಸ್ಕೊಂಡ್ಮೇಲೆ ಮತ್ತೊಬ್ಬ ಮಹಿಳೆಯನ್ನು ಪರಿಚಯ ಮಾಡಿ ಈ ಮಹಿಳೆಯ ಜೊತೆ ನೀನು ಸೇರಿಕೊಂಡು ಹನಿ ಟ್ರ್ಯಾಪನ್ನು ಮಾಡಬೇಕು, ಯಾರ್ಯಾರು ನನ್ನ ವಿರುದ್ಧ ಮಾತನಾಡ್ತಾರೋ, ನನ್ನ ವಿರುದ್ಧ ಯಾರು ತೊಡೆ ತಟ್ತಾರೋ ಅವ್ರನ್ನೆಲ್ಲ ಮಟ್ಟ ಹಾಕಬೇಕು ಅಂದರೆ ಈ ಹನಿ ಟ್ರ್ಯಾಪನ್ನು ಮಾಡಬೇಕು, ಇಲ್ಲದೇ ಇದ್ದರೆ ನಿನ್ನ ವೀಡಿಯೋವನ್ನು ಬಿಟ್ಬಿಡ್ತೀನಿ ಹುಷಾರಂತೆಲ್ಲ ನನ್ನ ಎದುರಿಸಿದ್ರು ಅಂತೇಳಿ ಈ ಮಹಿಳೆ ಈಗ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿರುವಂಥದ್ದು. ಇದರ ಜೊತೆಗೆ ನಿನ್ನೆಯಿಂದ ಮತ್ತೊಂದು ಪ್ರಮುಖವಾದ ಆರೋಪ ಮುನಿರತ್ನ ವಿರುದ್ಧ ಕೇಳಿ ಬರ್ತಾ ಇರೋದು. ಮುನಿರತ್ನ ಅವರು ಕೆಲ ಎಚ್ ಐ ವಿ ಪೀಡಿತ ಮಹಿಳೆಯರ ಸಹಾಯವನ್ನು ಪಡೆದು ಅವರ ರಕ್ತವನ್ನು ಶೇಖರಣೆ ಮಾಡಿ ಅವ್ರಿಗೆ ಆಗದೇ ಇರೋರಿಗೆ ಅದನ್ನು ಸೀಕ್ರೆಟಾಗಿ ಇಂಜೆಕ್ಟ್ ಮಾಡ್ತಾಯಿದ್ರು.
ಈ ರೀತಿ ಮಾಡೋ ಮೂಲಕ ಅವರ ವಿರೋಧಿಗಳ ಸೊಕ್ಕನ್ನು ಅಡಗಿಸ್ತಾ ಇದ್ರು ಅನ್ನೋ ಒಂದು ಆರೋಪ ಕೂಡ ಈಗ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ಮುನಿರತ್ನ ವಿರುದ್ಧ ಈಗ ಬಹಳ ಗಂಭೀರವಾದ ಪ್ರಕರಣಗಳು ದಾಖಲಾಗಿರೋದ್ರಿಂದ ಮುನಿರತ್ನಗೆ ಕಾನೂನಿನ ಸಂಕಷ್ಟ ಮತ್ತಷ್ಟು ಬಿಗಿ ಆಗತ್ತೆ ಅನ್ನೋ ಮಾತುಗಳೀಗ ಕೇಳಿ ಬರ್ತಿರೋದ್ರಿಂದ ಮುನಿರತ್ನ ಅವರ ರಾಜಕೀಯ ಜೀವನ ಏನಾಗಬಹುದು ಅನ್ನೋದು ಮುಂದಿನ ತನಿಖೆಗಳ ಆಧಾರದ ಮೇಲೆ ನಿಂತಿದೆ. ಹೀಗಾಗಿ ಮುನಿರತ್ನ ತಕ್ಷಣಕ್ಕೆ ಈ ಕಾನೂನಿನ ಸಂಕಷ್ಟದಿಂದ ಪಾರಾಗೋದು ಅಷ್ಟು ಸುಲಭ ಅಲ್ಲ ಅನ್ನೋ ಮಾತುಗಳನ್ನು ಕಾನೂನಿನ ಪಂಡಿತರು ಹೇಳ್ತಾ ಇರೋದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಬಹುದು.